ಮಾನ್ಯ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಸರ್, ನಿಜವಾದ ಮತಗಳ್ಳರು ಕಾಂಗ್ರೆಸ್ ನಾಯಕರ ಅಂತೇಳಿ ಬಿಜೆಪಿ ಟೀಕೆ ಮಾಡಿದೆ.
ಮಾಡಿದ್ದಾರೆ, ಆದರೆ ಮತಗಳ್ಳರು ಬಿಜೆಪಿಯವರು ಅನ್ನೋದನ್ನ ಸಾಬೀತು ಮಾಡಿದ್ದೇವೆ, ಜನರ ಎದುರಿಗೆ ಸಾಬೀತು ಮಾಡಿದ್ದೇವೆ.
ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಸರ್ ರಾಹುಲ್ ಗಾಂಧಿ ಬಂದಿರುವಂತದ್ದು?
ಆಗ್ಬೇಕು, ಬಹಳ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಮಾನ್ಯ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
ಸರ್, ನಿಜವಾದ ಮತಗಳ್ಳರು ಕಾಂಗ್ರೆಸ್ ನಾಯಕರ ಅಂತೇಳಿ ಬಿಜೆಪಿ ಟೀಕೆ ಮಾಡಿದೆ.
ಮಾಡಿದ್ದಾರೆ, ಆದರೆ ಮತಗಳ್ಳರು ಬಿಜೆಪಿಯವರು ಅನ್ನೋದನ್ನ ಸಾಬೀತು ಮಾಡಿದ್ದೇವೆ, ಜನರ ಎದುರಿಗೆ ಸಾಬೀತು ಮಾಡಿದ್ದೇವೆ.
ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಸರ್ ರಾಹುಲ್ ಗಾಂಧಿ ಬಂದಿರುವಂತದ್ದು?
ಆಗ್ಬೇಕು, ಬಹಳ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.